ಸಿನಿಮಾ ಕ್ರೀಡೆಗಳಲ್ಲಷ್ಟೇ ಅಲ್ಲ, ರಾಜಕಾರಣದಲ್ಲೂ ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್ಸ್ ಇರ್ತಾರೆ. ಅಂತಹವರಲ್ಲಿ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಸಂಸದ ತೇಜಸ್ವಿ ಸೂರ್ಯ ಕೂಡ ಒಬ್ಬರು. ರಾಜಕೀಯದಲ್ಲಿ ಕಾಣಿಸಿಕೊಳ್ಳೋ ಇನ್ನೂ ಮದುವೆ ಆಗಿಲ್ಲದ ಹುಡುಗ ಇವರೀಗ ಮದುವೆ ಆಗ್ತಿದ್ದಾರಂತೆ. ಹುಡುಗಿ ಶಿವಶ್ರೀ ಸ್ಕಂದ ಪ್ರಸಾದ್, ಭರತನಾಟ್ಯ ಕಲಾವಿದೆ, ತಮಿಳುನಾಡಿನ ಚೆನ್ನೈನವರು, ಗಾಯಕಿ. ಅಂದ ಹಾಗೆ ಈ ಶಿವಶ್ರೀ ತೇಜಸ್ವಿ ಅವರಂತೆ ಸೈಕ್ಲಿಂಗ್ ಪ್ರಿಯೆಯೂ ಹೌದು. ನಿಮಗೆ ಪೂಜಿಸಲೆಂದೇ ಹೂಗಳ ತಂದೆ ಹಾಡು ನೆನಪಿದೆ ತಾನೆ? ಕಲ್ಪನಾ ರಾಜ್ಕುಮಾರ್ ಅಭಿನಯದ ಎರಡು ಕನಸು ಚಿತ್ರದ ಹಾಡು. ಆ ಹಾಡನ್ನು ಯೂಟ್ಯೂಬಿನಲ್ಲಿ ಹಾಡಿ ಅದು ಪ್ರಧಾನಿ ನರೇಂದ್ರ ಮೋದಿಯವರಿಗೂ ತಲುಪಿ ವಾವ್ ಎನಿಸಿಕೊಂಡಿದ್ದ ಗಾಯಕಿ ಈ ಶಿವಶ್ರೀ ಸ್ಕಂದ ಪ್ರಸಾದ್. ಮುಂದಿನ ಮಾರ್ಚ್ 4ರಂದು ತೇಜಸ್ವಿ ಸೂರ್ಯ ಹಾಗೂ ಶಿವಶ್ರೀ ಹಸೆಮಣೆ ಏರಲಿದ್ದಾರಂತೆ. ತೇಜಸ್ವಿ ಸೂರ್ಯ ಮತ್ತು ಶಿವಶ್ರೀ ಅವರ ಎರಡೂ ಕುಟುಂಬಗಳಿಂದಲೂ ಮದುವೆಗೆ ಒಪ್ಪಿಗೆ ಸಿಕ್ಕಿದೆಯಂತೆ. ಸುದ್ದಿ ಎಲ್ಲ ಕಡೆ ವೈರಲ್ ಆಗ್ತಾ ಇದ್ರೂ ಇದು ಸುಳ್ಳು ಸುದ್ದಿ ಅಂತ ತೇಜಸ್ವಿ ನಿರಾಕರಿಸಿಲ್ಲ. ಇಂತಹವುಗಳಿಗೆಲ್ಲ ತಕ್ಷಣ ರಿಯಾಕ್ಟ್ ಮಾಡೋ ತೇಜಸ್ವಿ ಸೂರ್ಯ ಸುದ್ದಿಯನ್ನು ನಿರಾಕರಿಸಿಲ್ಲ ಎನ್ನುವುದೇ ಸುದ್ದಿ ಖಚಿತ ಅಂತ ನಂಬೋದಕ್ಕೆ ಕಾರಣ ಆಗಿದೆ. ಶಿವಶ್ರೀ ಸ್ಕಂದ ಪ್ರಸಾದ್ ಶಾಸ್ತ್ರ ವಿಶ್ವವಿದ್ಯಾಲಯದಿಂದ ಬಯೋ ಇಂಜಿನಿಯರಿಂಗ್ ಬಿಟೆಕ್ ಪದವಿ ಪಡೆದಿರೋ ಹುಡುಗಿ. ಚೆನ್ನೈ ವಿಶ್ವವಿದ್ಯಾನಿಲಯದಿಂದ ಭರತನಾಟ್ಯದಲ್ಲಿ MA ಪದವಿ, ಚೆನ್ನೈ ಸಂಸ್ಕೃತ ಕಾಲೇಜಿನಲ್ಲಿ ಸಂಸ್ಕೃತ MA ಪದವಿ ಪಡೆದಿದ್ದಾರೆ. ಇನ್ನು ಶಿವಶ್ರೀ ಯೂಟ್ಯೂಬ್ ಚಾನಲ್ ಕೂಡ ಇದೆ. 2 ಲಕ್ಷಕ್ಕೂ ಅಧಿಕ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಈ ಹುಡುಗಿಯೇ ತಮ್ಮ ಯೂಟ್ಯೂಬ್ ಚಾನಲಿನಲ್ಲಿ ಕನ್ನಡದ ಪೂಜಿಸಲೆಂದೇ ಹೂಗಳ ತಂದೆ ಹಾಡು ಹಾಡಿದ್ದು. ಅದು ಪ್ರಧಾನಿ ನರೇಂದ್ರ ಮೋದಿ ಅವರ ಕಣ್ಣಿಗೂ ಕಿವಿಗೂ ಬಿದ್ದು ಮೆಚ್ಚುಗೆ ಸಿಕ್ಕಿತ್ತು. ಶಿವಶ್ರೀ ಅವರು ಪೊನ್ನಿಯಿನ್ ಸೆಲ್ವನ್ ಕನ್ನಡ ಅವತರಣಿಕೆಯಲ್ಲಿ ಹಾಡಿದ್ದಾರೆ. ದೇಶ ವಿದೇಶಗಳಲ್ಲಿ ಸಂಗೀತ ಕಾರ್ಯಕ್ರಮ ಕೊಡುತ್ತಾರೆ. ಚೆನ್ನೈನಲ್ಲಿದ್ದಾರೆಂದ ಮಾತ್ರಕ್ಕೆ ತಮಿಳಿನವರೇನಲ್ಲ, ಅಪ್ಪಟ ಕನ್ನಡತಿ. ಇನ್ನು ತೇಜಸ್ವಿ ಸೂರ್ಯ RSS ಹಿನ್ನೆಲೆಯಿಂದ ಬಂದವರು. ರಾಜ್ಯದ ಬಿಜೆಪಿ ಆಡಳಿತದಲ್ಲಿ ತೇಜಸ್ವಿ ಅತ್ಯಂತ ಕಿರಿಯ ಸಂಸದ. ಸೈಕ್ಲಿಂಗ್, ವಾಕಥಾನ್, ಮ್ಯಾರಥಾನ್ ಸೇರಿದಂತೆ ಅನೇಕ ಸ್ಪೋರ್ಟ್ಸ್ಗಳಲ್ಲಿ ಭಾಗವಹಿಸಿದ್ದಾರೆ. ಇತ್ತೀಚೆಗೆ ಗೋವಾದಲ್ಲಿ ನಡೆದ ಐರನ್ ಮ್ಯಾನ್ ಮ್ಯಾರಥಾನ್ ಗೆದ್ದಿರುವ ತೇಜಸ್ವಿ ಈ ಮ್ಯಾರಥಾನ್ ಗೆದ್ದ ಮೊದಲ ರಾಜಕಾರಣಿ, ಸಂಸದ ಅನ್ನೋ ಕೀರ್ತಿಗೂ ಪಾತ್ರರಾಗಿದ್ದಾರೆ. ವಕೀಲರು ಹೌದು. ಯಡಿಯೂರಪ್ಪ ವಿರುದ್ಧದ ಪ್ರಕರಣಗಳಲ್ಲಿ ಅಶೋಕ್ ಹಾರ್ನಳ್ಳಿ ಅವರಿಗೆ ಅಸಿಸ್ಟೆಂಟ್ ಆಗಿದ್ದ ತೇಜಸ್ವಿ ಪ್ರತಾಪ್ ಸಿಂಹ, ವಿ ಸೋಮಣ್ಣ, ಆರ್ ಅಶೋಕ್ ಮೊದಲಾದವರ ಪರವಾಗಿ ವಾದಿಸಿದ್ದಾರೆ. ಬಸವನಗುಡಿ ಶಾಸಕ, ಮಾಜಿ ಸಚಿವ ರವಿ ಸುಬ್ರಹ್ಮಣ್ಯ ಅವರ ಸಂಬಂಧಿಕರೂ ಹೌದು. RSS ಹಿನ್ನೆಲೆಯಿಂದ ಬಂದಿರುವ ತೇಜಸ್ವಿ ಅವರು ಕರ್ನಾಟಿಕ್ ಸಂಗೀತದಲ್ಲಿ ಸಾಧನೆ ಮಾಡಿರುವವರು. ಹಾಗೆ ನೋಡಿದರೆ ಇದು ರಾಜಕೀಯ, ಕರ್ನಾಟಿಕ್ ಸಂಗೀತ ಮತ್ತು ಸಂಗೀತ ಭರತನಾಟ್ಯದ ಮದುವೆ ಎನ್ನಬಹುದು.